ಕೆಲವರು ಮಾಧ್ಯಮದಲ್ಲಿ ಬರೆದ್ರು, ಗೆದ್ದಲು ಹುಳಕ್ಕೆ ಲೈಬ್ರರಿಯಲ್ಲಿ ಸೇರಿಸಿದ್ರೆ ಅಂತಲೂ ಕೂಡ ಒಂದು ಮಾಧ್ಯಮದಲ್ಲಿ ಬರೆದೇ ಬಿಟ್ರು. ಅದೇ ಗೆದ್ದಲು ಹುಳ ಏನು ಮಾಡಿದೆ ಮಕ್ಕಳಿಗೆ ಅನ್ನೋದನ್ನ ಇವತ್ತು ನೀವು ನೋಡಬೇಕಾಗತ್ತೆ. ನಾನು ಅವ್ರಿಗೆ ಉತ್ತರ ಕೊಡ್ತಾ ಇಲ್ಲ, ಅವರಿಗೆ ನೆನಪು ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳು ನಿಮಗೆ ಉತ್ತರ ಕೊಟ್ಟಿದ್ದಾರೆ. ಎಷ್ಟು ಹರ್ಟ್ ಆಗುತ್ತೆ ನೋಡಿ, ಒಬ್ಬರು ಕೆಲಸ ಒಳ್ಳೇದು ಮಾಡ್ಬೇಕಾದ್ರೆ ಬೇರೆಯವ್ರು ಬಂದು ಅದನ್ನ ಹಾಳು ಮಾಡಬೇಕು ಅಂತೇಳಿ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿದಾಗ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಹರ್ಟ್ ಆಗುತ್ತೆ. ಮಕ್ಕಳಿಗೆ ಫೀಸ್ ಕೊಡಲಿ ತಗೊಳಕ್ಕೆ, ಯಾಕಂದ್ರೆ ಅದಕ್ಕೆ ನೈಂಟಿ ಏಯ್ಟ್ ಪರ್ಸೆಂಟ್ ಮಕ್ಕಳು ಎಕ್ಸಾಮಿನೇಷನ್ ತೊಗೊಂಡ್ರು. Ninety eight point two five percent examination fees ಇಲ್ಲದೆ ಇರೋದ್ರಿಂದ Ravi, S C S T ಬಡವರು ಇವ್ರ್ಯಾರು ದುಡ್ಡು ತಗೊಳಕ್ಕಾಗಲಿಲ್ಲ ಅವ್ರ ತಂದೆಯವ್ರ ಜೋಬಿಂದ, ಅವ್ರಿಗೆ ಫ್ರೀಯಾಗಿ ಮಾಡಿದ್ದೀವಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ. ನಲವತ್ತ ಎಂಬತ್ತ ನಾಲ್ಕು ಸಾವಿರ ಮಕ್ಕಳು ಪಾಸಾಗಿದ್ದಾರೆ. ಇದಕ್ಕಿಂತ ಭಾಳ ಖುಷಿ ಏನು ಗೊತ್ತಾ? ಯಾವಾಗಲೂ ನೀವು ಕೂಡ ಕೇಳ್ತಾ ಇದ್ರಿ, ಏನಂತ ಕೇಳ್ತಾ ಇದ್ರಿ ಮಾಧ್ಯಮದಲ್ಲಿ? ಅಂದರೆ ಇಲ್ಲಿ ಕೇಳಲಿಲ್ಲ, ಬಟ್ ಯೂಶಲಿ ಕೇಳ್ತಾ ಇದ್ರು, ಅಲ್ಲೂ ಕೂಡ ಕೇಳ್ತಾ ಇದ್ರು, ಏನು ಸರ್ ಯಾವಾಗಲೂ ಸರ್ಕಾರಿ ಶಾಲೆಯಲ್ಲಿ ನೀವು ಥರ್ಡ್ ಪ್ಲೇಸಿಗೆ ಬರ್ತೀರಿ ರಿಸಲ್ಟಲ್ಲಿ ಅಂತ. ಅರೆ, ಸರ್ಕಾರಿ ಶಾಲೆಯಲ್ಲಿ ಯಾರನ್ನು ತಗೊಳ್ತೀವಿ ನಾವು? ಸರ್ಕಾರಿ ಶಾಲೆಯಲ್ಲಿ ಯಾರು ಮಕ್ಕಳು ಬರೋದು? ಬಡವರು, ಸೊನ್ನೆ ತೊಗೊಂಡವರು, ಒಂದು ತೊಗೊಂಡವರು, ಮೂವತ್ತೈದು ತೊಗೊಂಡವರು, ನೂರು ತೊಗೊಂಡವರು, ನಮ್ದು ಎಲ್ಲ ಕೆಟಗರಿನೂ ಇದೆ. ಅದೇ ಪ್ರೈವೇಟು ಬೇರೆ ಬೇರೆ ಶಾಲೆಯಲ್ಲಿ ಫಿಕ್ಸ್ ಮಾಡಿಬಿಡ್ತಾರೆ. ನಮಗೆ ಅರ್ಜಿ ಕೊಡ್ತೀರಿ ಎಷ್ಟೊಂದು ಸತಿ, ಸರ್ ಈ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಗೆ ಹೇಳಿ ಸರ್ ಒಂದು ಅಡ್ಮಿಷನಿಗೆ ಅಂತ. ನಾವು ಮಾನವೀಯತೆ ಮೇಲೆ ನಮ್ಮ ಫ್ರೆಂಡ್ಸಿಗೆ ಸ್ನೇಹಿತರಿಗೆ ಸಹಕಾರ ಮಾಡೋದು ಅದು ಸ್ವಾಭಾವಿಕವಾಗಿ ನಾವು ಮಾಡ್ತೀವಿ. ಆದರೆ ನಮ್ಮ ಇಲಾಖೆಯಲ್ಲಿ ಒಂದು ಮಗು ಇದ್ರೂ ಶಾಲೆ ಓಪನ್ ಮಾಡ್ತೀವಿ, ಆ ಒಂದು ಮಗು ಒಂದು ಮಾರ್ಕ್ಸ್ ತೊಗೊಂಡ್ರೂ ಶಾಲೆ ಓಪನ್ ಮಾಡ್ತೀವಿ, ಪಾಠ ಹೇಳ್ಕೊಡ್ತೀವಿ. ಇರ್ಬೋದು, ಕಮ್ಮಿ ಆಗಿರ್ಬೋದು ನಮ್ಮದು ಕ್ವಾಲಿಟಿಯಲ್ಲಿ ಇಲ್ಲ ಅಂಥೇಳಿ, ಇಂಪ್ರೂವ್ ಆಗಿದೆ. ಯಾಕೆಂದರೆ ಈ ಸತಿ ಭಾಳ ಸಂತೋಷ ಏನು ಅಂದರೆ ತರ್ಟಿ ಸಿಕ್ಸ್ ಪರ್ಸೆಂಟ್ ಅಂದರೆ ಫಸ್ಟ್ ಪ್ಲೇಸಲ್ಲಿ ಸೆಕೆಂಡ್ ಎಕ್ಸಾಮಲ್ಲಿ ಪಾಸ್ ಆಗಿರೋರು ಯಾರು ಅಂದರೆ ಸರ್ಕಾರಿ ಶಾಲೆಯ ಮಕ್ಕಳು. ಬರ್ಕಳಿ ಇದು ಹೆಡ್ಲೈನ್ಸ್. ಸರ್ಕಾರಿ ಶಾಲೆ ಮಕ್ಕಳು ಹೈಯೆಸ್ಟು ಮೂವತ್ತ ಆರು ಪರ್ಸೆಂಟ್ ಸರ್ಕಾರಿ ಶಾಲೆ ಮಕ್ಕಳು ಇವತ್ತು ರಾಜ್ಯದಲ್ಲಿ ಎರಡನೇ ಎಕ್ಸಾಮಲ್ಲಿ ಪಾಸಾಗಿ ಮುಂದೆ ಹೋಗಿದ್ದಾರೆ. ಇಪ್ಪತ್ತೆಂಟು ಪರ್ಸೆಂಟು ಅನುದಾನಿತ ಹಾಗೂ ಇಪ್ಪತ್ತೆಂಟು ಪರ್ಸೆಂಟು ಪ್ರೈವೇಟ್ ಶಾಲೆಯವರು ಈ ಸತಿ ಎರಡನೇ ಎಕ್ಸಾಮಲ್ಲಿ ಅವರು ಪಾಸಾಗಿರೋದು. ಸೊ ಅಲ್ಲಿಗೆ ಸರ್ಕಾರಿ ಶಾಲೆನೂ ಕೂಡ ಕೆಪಾಸಿಟಿ ಇದೆ ಅನ್ನೋದಕ್ಕೆ ಒಂದು ಉದಾಹರಣೆ. ಈಗ ಸ್ವಲ್ಪ ಇಂಟ್ರೆಸ್ಟ್ ಬರ್ತಾ ಇದೆ ಕರ್ನಾಟಕ ಪಬ್ಲಿಕ್ ಶಾಲೆಗಳು. ಮಕ್ಕಳು ಹೋಗಲ್ಲಿ ಈಗ ಕ್ಯೂ ಅಲ್ಲಿ ನಿಂತ್ಕೊಂಡು ನಮಗೂ ಫೋನ್ ಮಾಡ್ತಾರೆ, ಸರ್ ಅಡ್ಮಿಷನ್ ಬೇಕು ಅಂತ. ನಾನು ಅವ್ರಿಗೆ ಹೇಳ್ತೀನಿ, ಇಲ್ಲ ಸರ್ಕಾರಿ ಶಾಲೆ ಆದರೆ ನಾನು ಕೊಡಿಸ್ತೀನಿ ಅಂದರೆ, ಸರ್ ಸರ್ಕಾರಿ ಶಾಲೆಗೆ ಕೇಳ್ತಾ ಇದ್ದೀನಿ ಸರ್, ಅಲ್ಲೇ ಕೊಡಿಸ್ರಿ ಅಂತ. ಹಳೆ ಸ್ವರೂಪದಲ್ಲಿ ನಾನು ಕೊಡ್ಸೋಕ್ಕಾಗಿಲ್ಲ ಈಗ, ಯಾಕಂದರೆ ಫುಲ್ ಬ್ಯುಸಿ ಆಗೋಗ್ಬಿಟ್ಟಿದೆ ಅಲ್ಲೆಲ್ಲ. ಅಂದರೆ ಪ್ರೋಗ್ರೆಸ್ ಬರ್ತಾ ಇದೆ, ಮಕ್ಕಳ ಭವಿಷ್ಯ. ನಾನು ಅದಕ್ಕೆ ಯಾವಾಗಲೂ ಹೇಳ್ತೀನಿ, ಭಾಷಣದೊಳಗೆ ಈಗ ಎಲ್ಲ ಕಡೆನೂ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಮಕ್ಕಳನ್ನ ಅಡ್ಮಿಷನ್ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಮಕ್ಕಳನ್ನ ದಿನ ಶಾಲೆಗೆ ಕಳ್ಸೋದು ಇಂಪಾರ್ಟೆಂಟ್.
ನೀವು ದೇವಸ್ಥಾನದಲ್ಲಿ ಎಷ್ಟು ದೊಡ್ಡ ಗಂಟೆ ಹೊಡೆದು ಎಷ್ಟು ಜನರಿಗೆ ಕೇಳಿಸುತ್ತೋ ಗೊತ್ತಿಲ್ಲ, ಕರೆಕ್ಟ್ ಟೈಮಿಗೆ ಸರ್ಕಾರಿ ಶಾಲೆ ಕರೆಂಟ್ ಬೆಲ್ ಹೊಡೆದಾಗ ಮಾತ್ರ, ಶಾಲೆ ಬೆಲ್ ಹೊಡೆದಾಗ ಮಾತ್ರ ಈ ದೇಶ ಪ್ರಗತಿ ಆಗುತ್ತೆ ಅಂತೇಳಿ ನಾನು ನಂಬಿಕೊಂಡು ಇವತ್ತು ನನ್ನ ಇಲಾಖೆಯನ್ನು ನಾನು ನಡೆಸ್ತಾ ಇದ್ದೀನಿ. ಭಾಳ ಸಂತೋಷ ಇದೆ. ಮಕ್ಕಳು ಇನ್ನೂ ಪಾಸ್ ಆಗದೇ ಇರೋರು ಇನ್ನೂ ಎರಡನೇ ಎಕ್ಸಾಮು ಸಾರಿ ಮೂರನೇ ಎಕ್ಸಾಮ್ ಆಪ್ಷನ್ಸ್ ಇದೆ. ಇನ್ನೂ ಕೂಡ ಅವರಿಗೆ ಅವಕಾಶಗಳ ಅವಶ್ಯಕತೆ ಇದೆ. ಕೆಲವರು ಸೆಕೆಂಡ್ ಎಕ್ಸಾಮ್ ತೊಗೊಳ್ಳಿಲ್ಲ, ಬುದ್ಧಿವಂತರು ಮೂರನೇ ಎಕ್ಸಾಮ್ ತೊಗೊಂಡು ಸ್ವಲ್ಪ ಜಾಸ್ತಿ ದಿವಸ ಓದಿ ಅಲ್ಲಿ ತೊಗೊಳ್ಬೇಕಂತನೂ ಇದ್ದಾರೆ. ಕೆಲವರು ಎರಡನೇ ತೊಗೊಂಡು ಮೂರನೇದು ತೊಗೊಳ್ತಾ ಇದ್ದಾರೆ. ಯಾವುದೇ ಥರದ ಶುಲ್ಕವನ್ನು ನಾವು ಪಾಸ್ ಆಗದೇ ಇರ್ತಕ್ಕಂಥವರಿಗೆ ನಾವು ವಿಧಿಸಿಲ್ಲ. ಅವ್ರು ಏನು ಯಾವ ಕ್ಯಾಟಗರಿ ಯಾವ ಕ್ಯಾಟಗರಿನೂ ಇಲ್ಲ, ಫ್ರೀ ಕ್ಯಾಟಗರಿ. ಪಾಸ್ ಆಗಬೇಕು, ಸ್ವಂತ ಶಕ್ತಿ ಮೇಲೆ ಆಗಬೇಕು ಅಂಥೇಳಿ ಮಾಡ್ತಾಯಿದ್ದೀವಿ. ಪ್ಲಸ್ ನಮ್ಮ ಇಲಾಖೆಯಲ್ಲಿ ಈಗ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ ಅಂಥೇಳಿ ಒಂದು ಇದು ಮಾಡಿದ್ದೀವಿ. ನಮ್ಮ ಆಫೀಸರ್ಸು ಬೆಂಗಳೂರಿಂದ ಬುಕ್ ತರಿಸಿ, ನಾನು ಜಿಲ್ಲಾ ಉಸ್ತುವಾರಿ ಸಚಿವನಿರೋದ್ರಿಂದ ನಮ್ಮ ಮಾಧ್ಯಮ ಮಿತ್ರರಿಗೆ ಐದರ್ ಡಿಜಿಟಲ್ ವರ್ಷನ್ ಆದರೂ ಕಳಿಸಿ, ಅವರಿಗೆ ಡಿಜಿಟಲ್ ವರ್ಷನ್ ಆದರೆ ಈಗಲೇ ಕಳ್ಸೋಕ್ಕೆ ಹೇಳ್ತೀನಿ. ಮಂಜು ಅದನ್ನು ತರಿಸ್ಕೊಳ್ಳಿ, ಬುಕ್ನು ಕೂಡ ಕೊಡಿ, ಯಾಕೆಂದರೆ ಅವರೆಲ್ಲ ನೋಡಲಿ ಅವರು ಉಸ್ತುವಾರಿ ಸಚಿವರು ರಾಜ್ಯ ಮಟ್ಟದಲ್ಲಿ ಏನೇನು ನಾವು ಕೆಲಸವನ್ನು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಗೊತ್ತಾಗ್ತದೆ. ಅಜೀಂ ಪ್ರೇಮ್ಜಿ ಫೌಂಡೇಶನ್ ಜೊತೆ ಅದೇ ಥರ ಈಗ ಇನ್ಫೋಸಿಸಲ್ಲೂ ಕೂಡ ಮೊನ್ನೆ ಬೆಳಗ್ಗೆ ಮೀಟಿಂಗ್ ಆಯಿತು, ಅದು ಕೂಡ ಸಕ್ಸಸ್ ಕಾಣ್ತದೆ. ಮೊನ್ನೆ ಅಧ್ಯಕ್ಷರಿಗೂ ಹೇಳಿದ್ದೆ, ದಯವಿಟ್ಟು ನೀವು ಆ ಮೀಟಿಂಗಿಗೆ ಬನ್ನಿ, ಕುತ್ಕೊಳ್ಳಿ, ನಿಮ್ಮ ಉಸ್ತುವಾರಿ ಸಚಿವರು ಏನು ಮಾಡ್ತಾರೆ ಅಂಥೇಳಿ. ಹೊರಗಡೆ ಬಂದು ಅವ್ರಿಗೆ ತಲೆ ಕೆಟ್ಟೋಯ್ತು, ಯಾವ ರೀತಿ ಹಣವನ್ನು ತರ್ತೀವಿ ಅಂಥೇಳಿ. ಯಾಕೆಂದರೆ ಇದು ಟ್ಯಾಕ್ಸ್ ಹಣ ಅಲ್ಲ, ನಾವು ನೀವು ಕೊಟ್ಟಿರೋ ಟ್ಯಾಕ್ಸ್ ಹಣ ಅಲ್ಲ. ದೇವ್ರ ಕೆಲಸ ಅಂತ ಹೆಂಗೆ ಪ್ರಸಾದ ಹಾಕ್ತೀವಲ್ಲ ಕಾಣಿಕೆ, ಅದೇ ರೀತಿ ಮಕ್ಕಳ ಒಂದು ಭವಿಷ್ಯಕ್ಕೆ ಕಾಣಿಕೆಯನ್ನು ಇನ್ಫೋಸಿಸ್ ಅವ್ರ ಜೊತೆಗೂ ಮಾಡ್ತಾಯಿದ್ದೀವಿ. And one more thing is, ಎರಡು ವರ್ಷ ಕಂಪ್ಲೀಟ್ ಆಗಿರೋದ್ರಿಂದ ಒಂದು ಮಾನವೀಯತೆ ಮತ್ತು ನಮ್ಮ ಕರ್ತವ್ಯ ಭಾಳ ಮುಖ್ಯವಾಗಿ ಏನು ಅಂತ ಹೇಳಿದರೆ, ಈ ಕ್ಯಾನ್ಸರ್ ಅಂತೇಳಿ ಬಂದ್ಬಿಡುತ್ತೆ ಅನಿವಾರ್ಯ, ಯಾರಿಗೆ ಹೆಂಗೆ ಇಲ್ಲಿರೋರಿಗೆ ಏನು ಅಂತ ಗೊತ್ತಾಗಲ್ಲ. ಬಡವ್ರ ಮಕ್ಕಳಿಗೆ ಜಾಸ್ತಿ ಬಂದಾಗ ಅವರಿಗೆ ಟ್ರೀಟ್ಮೆಂಟ್ ಫ್ರೀಯಾಗಿ ಸಿಕ್ಕರೂ ಕೂಡ ಕೆಲವು ಸತಿ ಕಿದ್ವಾಯಲ್ಲಿ ಶಿಕ್ಷಣದಲ್ಲಿ ವಂಚಿತರಾಗ್ತಾರೆ. ಅದಕ್ಕೆ ನಾವೊಂದು ಪ್ರಾಜೆಕ್ಟ್ ಹಾಕಿದ್ದೀವಿ, ಅದು ಮೋಸ್ಟ್ಲಿ ಈಗ ಸಕ್ಸಸ್ ಆಗ್ತದೆ. ಇನ್ನು ಒಂದು ತಿಂಗಳೊಳಗೆ ಅದನ್ನ ಶುರು ಮಾಡಬೇಕು ಅಂತ ಇದ್ದೀನಿ. ಕನ್ಸ್ಟ್ರಕ್ಷನ್ಸ್ ಎಲ್ಲ ಅಷ್ಟರೊಳಗೆ ಮಾಡೋಕ್ಕಾಗತ್ತೋ ಇಲ್ಲಾಂದರೆ ಸ್ಟಾರ್ಟಿಂಗ್ ಹೆಂಗೆ ಮಾಡೋಕ್ಕಾಗತ್ತಲ್ಲ. ಕ್ಯಾನ್ಸರ್ ರೆಸಿಡೆನ್ಷಿಯಲ್ ಸ್ಕೂಲ್ನ ನಾವು ಶುರು ಮಾಡ್ತಾಯಿದ್ದೀವಿ ನೆಕ್ಸ್ಟು ವೆರಿ ಕ್ಲೋಸ್ ಟು ಕಿದ್ವಾಯಿ ಹತ್ರ. ಅಂದರೆ ಕ್ಯಾನ್ಸರ್ ಇರ್ತಕ್ಕಂಥ ಮಕ್ಕಳಿಗೆ ಇಡೀ ರಾಜ್ಯದಲ್ಲಿರ್ತಕ್ಕಂಥವ್ರು ಒಂದು ಮೂರು ಸಾವಿರ ಚಿಲ್ಡ್ರನ್ ಮಕ್ಕಳಿದ್ದಾರೆ ಅಂಥೇಳಿ ಭಾವಿಸ್ತೀವಿ ನಾವು, ಜಾಸ್ತಿ ಇರ್ಬೋದು ಗೊತ್ತಿಲ್ಲ. ಆದರೆ ರೆಸಿಡೆನ್ಸಿಗೆ ಬರೋದಕ್ಕೆ, ಯಾಕೆಂದರೆ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಕ್ಕಳವರೆಗೂ ಅಂತ ಹೇಳಿದಾಗ ಅವರಿಗೆ ತಂದೆ ತಾಯಿಯವರು ಬರಬೇಕಾಗ್ತದೆ, ಅವ್ರಿಗೂ ನಾವು ಊಟದ ವ್ಯವಸ್ಥೆ ಮಾಡಬೇಕಾಗ್ತದೆ. ಸೊ ಒಂದು ಬಿಲ್ಡಿಂಗು ಅವರಿಗೆ ಉಳ್ಕೊಳ್ಳೋದಕ್ಕೆ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ, ಟ್ರೀಟ್ಮೆಂಟು ನಡೀತಾ ಇರುತ್ತೆ, ಎಜುಕೇಷನು ಕೂಡ. ಯಾಕೆ ಅಂದರೆ ಕ್ಯಾನ್ಸರ್ is curable.
ಕ್ಯಾನ್ಸರ್ is curable ಇರೋದ್ರಿಂದ ಮಕ್ಕಳು ಆ ವಯಸ್ಸಲ್ಲಿ ಮುಂದೆ ಹೋದ ತಕ್ಷಣ ಅವರಿಗೆ ಶಿಕ್ಷಣದಲ್ಲಿ ವಂಚಿತರಾಗಬಾರ್ದು ಅಂಥೇಳಿ ಫಸ್ಟ್ ಕ್ಯಾನ್ಸರ್ ಶಾಲೆಗಳನ್ನು ನಾವು ಬೆಂಗಳೂರಲ್ಲಿ ಕಿದ್ವಾಯಿ ಹತ್ತಿರ, ನಾನಾಗಲೇ ಹುಡ್ಕಕ್ಕೆ ಹೇಳಿದ್ದೀನಿ ನನ್ನ ಒಂದು ಇದರಲ್ಲಿ, ಅದಕ್ಕೆ ನಾನು ಅಲ್ಲಿ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿಲ್ಲ ಇನ್ನು ಇದ್ರ ಬಗ್ಗೆ, ಅಲ್ಲಿ ಅಫಿಷಿಯಲಾಗಿ ಉದ್ಘಾಟನೆ ಟೈಮಲ್ಲಿ ಮಾಡಬೇಕಂತ ನಿಮ್ಮ ಮೂಲಕ ಹೇಳಲಿಕ್ಕೆ. ಯಾಕೆಂದರೆ ಎರಡು ವರ್ಷಕ್ಕೆ ನಾವು ಏನಾದ್ರು ಬದಲಾವಣೆಯನ್ನು ಕೊಡಬೇಕಾಗ್ತದೆ, ಎರಡು ವರ್ಷ ಆಯಿತು. ಸೊ ಕ್ಯಾನ್ಸರ್ ಮಕ್ಕಳಿಗೆ ನಾವು ಈ ಶಾಲೆಯನ್ನು ಮಾಡಬೇಕಂತ ಹೇಳಿ ಆದಷ್ಟು ಬೇಗ ಇದ್ದೀವಿ. ಅದನ್ನು ಒಂದು ಶಾಲೆಯನ್ನು ಇಲ್ಲಿ ಮಾಡಿದ ಮೇಲೆ ಆಮೇಲೆ ನೋಡೋಣ, ಯಾಕೆಂದರೆ ಟ್ರೀಟ್ಮೆಂಟ್ is important. Education ಎಲ್ಲಿ ಬೇಕಾದ್ರೆ ಕೊಟ್ಬಿಡ್ಬೋದು, ಟ್ರೀಟ್ಮೆಂಟ್ ಎಲ್ಲಿ ಬೇಕಾದ್ರೆ ಅಲ್ಲಿ ಕೊಡೋದಕ್ಕಾಗೋದಿಲ್ಲ. ಈ ನಿಟ್ಟಿನ ಮೇಲೆ ಭಾಳ ಹತ್ತಿರ, and it's not an emergency heart attack ಥರ ಅರ್ಜೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಲ್ಲ, it's A process. ಒಂದು ವರ್ಷ, ಆರು ತಿಂಗಳು, ಎಂಟು ತಿಂಗಳು ಅದಾದಮೇಲೆ ವಾಪಸ್ ಹೋಗ್ತಾರೆ ಅವ್ರು ಟ್ರೀಟ್ಮೆಂಟ್ ಆದಮೇಲೆ. ಸೊ ಆ ಥರ ಪ್ರೋಸೆಸ್ ಮಾಡಬೇಕಂತ ಇದ್ದೀವಿ. ಆ ಥರ ಈ ಥರ ಕರ್ತವ್ಯ ಮಾಡಬೇಕಾಗತ್ತೆ. ಯಾಕೆಂದರೆ ನನ್ನ ಇಲಾಖೆಯಲ್ಲಿ ಕ್ವಾಲಿಟಿ, ಈಕ್ವಾಲಿಟಿ ಆ್ಯಂಡ್ ಆಕ್ಸೆಸಿಬಿಲಿಟಿ ಅಂತ ನೀವು ಕೇಳಿದ್ರು ಅಲ್ಲ, ಎರಡು ಮೂರು ಸತಿ ನಾನು ಬೆಂಗಳೂರು ಮಟ್ಟದಲ್ಲಿ ಮಾತಾಡ್ಬೇಕಾದ್ರೆ ನಾನು ಹೇಳಿದ್ದೀನಿ. ಕ್ವಾಲಿಟಿ, ಈಕ್ವಾಲಿಟಿ, ಕ್ವಾಲಿಟಿ ಇರಬೇಕು, ಈಕ್ವಾಲಿಟಿ ಇರಬೇಕು, ಮತ್ತು ಆಕ್ಸೆಸಿಬಿಲಿಟಿ ಅಂದರೆ ಎಜುಕೇಷನಿಗೆ ಆಕ್ಸೆಸಿಬಲ್ ಸಿಗಬೇಕು. ನೀವು ಅವ್ರಿಗೆ ಕ್ಯಾನ್ಸರ್ ಇದೆ, ಇವ್ರ ಹ್ಯಾಂಡಿಕ್ಯಾಪು, ಅವನು ಬಡವ, ಇವನು ನೋ, ಆಕ್ಸೆಸಿಬಲ್ ಇರಬೇಕು. ಆ ನಿಟ್ಟು accessible is most important than these two also. ಯಾಕೆಂದರೆ ಆಕ್ಸೆಸಿಬಲ್ಲೇ ಇಲ್ಲ ಅಂದರೆ ನಿಮ್ಗೆ ಗುಡ್ ಬ್ಯಾಡ್ ಅಗ್ಲಿ ಏನೂ ಸಿಗೋದಿಲ್ಲ. ಅದನ್ನು ಕೊಡಬೇಕಾಗತ್ತೆ. ಅದನ್ನು ಮಾನ್ಯ ಮುಖ್ಯಮಂತ್ರಿ ಕೈಯಲ್ಲೂ ಕೂಡ ನಾವು ಮಾತಾಡಿ ಅದನ್ನು ಫೈನಲೈಸ್ ಮಾಡಿ ಮೋಸ್ಟ್ಲಿ ಜುಲೈ ಒಳಗೆ, if not building ಆಗಲಿಲ್ಲ ಅಂದರೆ ಆ ಪ್ರೋಸೆಸ್ನ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ. ಕ್ಯಾನ್ಸರ್ ಆ ನಾವು ಲೆಕ್ಕ ಮಾಡಿರೋದು ನನಗೆ ಎನ್ ಜಿ ಒ ಅವರು ನನಗೆ ಕೊಟ್ಟಿದ್ದಾರೆ. ಎನ್ ಜಿ ಒ ಜೊತೆಗೆ ನಾನು ಇದನ್ನ ವರ್ಕೌಟ್ ಮಾಡ್ತೀನಿ. ಒಬ್ಬರು ಎನ್ ಜಿ ಒ ಅವರು ಯಾರಿಗೆ ಕ್ಯಾನ್ಸರ್ ಆಗಿತ್ತು ಅವರು ಅನುಭವಿಸ್ಬಿಟ್ರು ಇದನ್ನ, ಅದಕ್ಕೆ ಅವ್ರ ಜೊತೆಗೆ ಮಾಡ್ತೀನಿ. ಯಾಕೆಂದ್ರೆ ಅನುಭವ ನನಗಿಲ್ಲ ಕ್ಯಾನ್ಸರ್ ಬಂದು, ಅವ್ರಿಗೆ ಅನುಭವ ಇರುತ್ತೆ. ಅದಕ್ಕೆ ಅವ್ರ ಮುಂದಕ್ಕೆ ಇಟ್ಬಿಟ್ಟು ಅವ್ರಿಗೊಂದು ಪ್ರಾಜೆಕ್ಟ್ ಮಾಡೋಕ್ಕೆ ಹೇಳಿದ್ದೆ. ಅವ್ರೊಂದು ತ್ರೀ ಫೋರ್ ಮಂತ್ಸ್ ತೊಗೊಂಡು ಒಂದು ಪ್ರಾಜೆಕ್ಟ್ ಮಾಡಿದ್ರು. ನಾ ಹೇಳಿದೆ, ನೀವೇನು ಅಂಡರ್ಗೋ ಹೋದ್ರಿ ಅದನ್ನು ನೀವು ಎಕ್ಸ್ಪೀರಿಯನ್ಸಲ್ಲಿ ನನಗೆ ಕೊಡಬೇಕು, because I don't know. So ಅವ್ರು ಭಾಳ ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ. ಸೊ ನನ್ನ ಪ್ರಕಾರ ಅವರು ಅಸೆಸ್ ಮಾಡಿರೋದು ಒಂದು ಮೂರುವರೆ ಸಾವಿರ ಮಕ್ಕಳು ಬರ್ತಕ್ಕಂಥ ಕ್ಯಾಪ, ಜಾಸ್ತಿ ಜನರಿಗೆ ಇರ್ಬೋದು, ಆದರೆ ಮೂರುವರೆ ಸಾವಿರ ಮಕ್ಕಳಿಗೆ ಇರಬಹುದು ಸ್ಟಡಿ ಮಾಡೋರಿಗೆ ಆಸೆ ಇದ್ದವರಿಗೆ. ಅದರಲ್ಲಿ ಕೆಲವರು ಆರ್ಥಿಕವಾಗಿ ಚೆನ್ನಾಗಿರ್ತಾರೆ, ಬರ್ತಾರೆ, ಬೆಂಗಳೂರು ಸುತ್ತಮುತ್ತ ಇರ್ತಾರೆ, ಮೈಸೂರಲ್ಲಿ ಇರ್ತಾರೆ, ಟ್ರೀಟ್ಮೆಂಟ್ ತೊಗೊಳ್ತಾರೆ, ಹೋಗ್ತಾರೆ, ಮಲ್ನಾಡು ಕ್ಯಾನ್ಸರ್ ಹಾಸ್ಪಿಟ್ಲಲ್ಲಿ ಇಲ್ಲಿ ತೊಗೊಳ್ತಾರೆ ಕೆಲವರು, ನಾವು ಅಲ್ಲಿವರೆಗೂ ಬರಲ್ಲ ಅಂತ. ಇದೆಲ್ಲ ತೆಗೆದ್ರೆ ಒಂದು ಸಾವಿರದ ಐನೂರು ಮಕ್ಕಳಿಗೆ ನಾವು ಮಾಡ್ಬೋದು. ಅದೇ ನೀನು ನಾನು ನಲ್ವತ್ತಾರು ಸಾವಿರ ಶಾಲೆ ಇಟ್ಕೊಂಡವನು, ನಾವು ಒಂದು ಸಾವಿರದ ಐನೂರು ಮಕ್ಕಳಿಗೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡೋದೇ ಇಲ್ಲ. ಅದನ್ನು ಮಾನ್ಯ ಸಿದ್ದರಾಮಯ್ಯವರಂತೂ ನಮಗೇನು ಬೇಕಾದರೆ ಸಹಕಾರವನ್ನು ಕೊಡ್ತಾರೆ. ಅದಕ್ಕೆ ಒಳ್ಳೆಯ ಒಂದು ಗ್ರೌಂಡ್ ಇರಬೇಕು, ಅವ್ರು ಆಟ ಆಡಬೇಕು, ಟ್ರೀಟ್ಮೆಂಟ್ ತೊಗೊಳ್ಬೇಕು, ಓದಬೇಕು, ಅವ್ರ ತಂದೆ ತಾಯಿನೂ ಜೊತೆಗಿರಬೇಕು ಅನ್ನೋದು ಆಸೆ. ಟ್ರೀಟ್ಮೆಂಟ್ ಅಂದ ತಕ್ಷಣ ಪೇಷಂಟ್ ಥರ ನೋಡಬಾರ್ದು.
ಅದು ಇದ್ದೇ ಇದೆಯಲ್ಲ ಕಿದ್ವಾಯಲ್ಲಿ. ಅದಕ್ಕೆ ಸ್ಕೂಲ್ನ ನಾನು ಕಿದ್ವಾಯಿ ಹತ್ರ ಹಾಕ್ತಾ ಇದ್ದೀನಿ ನನ್ನ. ಅದಕ್ಕೆ ನಮ್ಮ ಆಫೀಸರ್ಸಿಗೆ ಕಿದ್ವಾಯಿ ಹತ್ರ ನಮ್ಮ ಪ್ರಾಪರ್ಟಿ ಅಂದರೆ ನಮ್ಮ ಸ್ಕೂಲಿಂದ ಅಟ್ಲೀಸ್ಟ್ ಒಂದು ಮೂರು ಎಕರೆ ಇರ್ತಕ್ಕಂಥದ್ದು ಹತ್ತಿರ ಎಲ್ಲಿದೆ, ಪ್ಲಸ್ ಬಸ್ಸು, ಅವರಿಗೆ ಕಾರು ಎರಡನ್ನೂ ಇಡ್ತೀವಿ, ಒಂದು ಮಿನಿ ಬಸ್ಸು ಇದು. ಯಾಕೆಂದರೆ ಅವ್ರು ಕರ್ಕೊಂಡು ಹೋಗ್ಬೇಕಲ್ಲ, ಅವ್ರು ಯಾರು ಏನು ಹಾಗೆ ಈ ಡ್ರಿಪ್ಸ್ ಹಾಕ್ಕೊಂಡೆಲ್ಲ ಬರೋರಲ್ಲ, ಅವರು ರೆಗ್ಯುಲರ್ ಟ್ರೀಟ್ಮೆಂಟ್ ತೊಗೊಳ್ತಾರೆ. ತುಂಬ ಸೀರಿಯಸ್ ಇದ್ದರೆ ಹಾಸ್ಪಿಟ್ಲಲ್ಲೇ ಇರ್ತಾರೆ. ಬಟ್ ಊರಲ್ಲಿ ಏನು ಮಾಡಿಬಿಡ್ತಾರೆ, ಹಾಸ್ಪಿಟ್ಲಿಗೆ ಬರೋದಕ್ಕೂ ಕೂಡ ಯೋಚನೆ ಮಾಡಿಬಿಡ್ತಾರೆ. ಅದಾಗಬಾರ್ದು. ಕರೆಕ್ಟ್ ಟೈಮಿಗೆ ಬಂದರೆ ಅವ್ರಿಗೆ ಟ್ರೀಟ್ಮೆಂಟ್ ಸಿಕ್ಕರೆ ಅವ್ರು ಗ್ಯಾರಂಟಿ ಆರಾಮಾಗಿ ಹೆಲ್ತಿಯಾಗಿ ಬದುಕ್ತಾರೆ. ಮಕ್ಕಳು ಬೇಕಾದಷ್ಟು ಜನರಿದ್ದಾರೆ. ನಮ್ಮ ರಾಜ್ಕುಮಾರ್ ಅವ್ರ ಬ್ರದರ್ದು, ನಮ್ಮ ವರ್ಧಣ್ಣವ್ರ ಮ ಮೊಮ್ಮಕ್ಕಳು ನಾವೇ ಟ್ರೀಟ್ಮೆಂಟ್ ಕೊಡ್ಸಿದ್ವಿ. ನನಗೆ ಗೊತ್ತಿದೆ, ನನಗೆ ನಾನು ನೋಡಿದ್ದೀನಿ. ಸೊ ಅಂಥ ಮಕ್ಕಳು ಹಾಗೆ ಕಳ್ಕೊಂಡು ಹೋಗ್ಬಿಟ್ರೆ ನಮ್ಮ ಕಣ್ಣ ಎದುರುಗಡೆ. ಅಪ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ನಾನು ಇವಾಗ ಮಾಡ್ಬೇಕಂತ ಇದ್ದೀನಿ. ನೋಡೋಣ, ಆಮೇಲೆ ಮಕ್ಕಳು ಬಂದರೆ ಅದನ್ನು ಸ್ವಲ್ಪ ಎಕ್ಸಸ್ ಮಾಡಬೇಕಾಗತ್ತೆ. ಇದಕ್ಕೆಲ್ಲ ಏನಂದರೆ ಟೀಚಿಂಗು ಟೀಚರ್ಸು ಮಾಡ್ಬೋದು, ಬಟ್ ಸ್ಪೆಷಲ್ ಒಂದು ಅವ್ರನ್ನ ಬೇರೆ ರೀತಿ ನೋಡಬಾರ್ದಲ್ಲ. ಅದಕ್ಕೆ there are specialised teachers for that. ಅವ್ರೇನು ಬೇರೆ ಕ ಹೇಳ್ಕೊಡಲ್ಲ, ಒಂಥರ ನೋಡ್ತೀವಲ್ಲ ನಾವು, ಒಂದದು ಒಂದು ಏನಿದೆಯಲ್ಲ ಅದು ಇರಬಾರ್ದು. ಅದನ್ನು ಒಳ್ಳೆ ರೀತಿ ನೋಡೋದಕ್ಕೆ ಅದಕ್ಕೆ ಒಂದು ಟೆಕ್ನಿಕಲ್ ನಮ್ಮ ರೆಗ್ಯುಲರ್ ಟೀಚರ್ಸ್ ಜೊತೆಗೆ ಆ ಎನ್ ಜಿ ಒನು ಕೂಡ ಇವತ್ತು ಆರ್ಗನೈಸ್ ಮಾಡಿ ಮಾಡ್ತಾ ಇದ್ದಾರೆ. ಇದು ನನಗೆ ಭಾಳ ತೃಪ್ತಿ ತಂದಿದೆ. ಅದು ಅದು ಅನುಷ್ಠಾನಕ್ಕೆ ಬಂದಾಗ ಮಾತ್ರ ಅದು ಖುಷಿ ಪಡ್ಬೋದು. ಸೊ ಅದನ್ನು ಇದನ್ನು ಗೊತ್ತಿಲ್ಲ, ನಾನು ಚೆಕ್ ಮಾಡಬೇಕು ನಾನು ಚೆಕ್ ಮಾಡಬೇಕು ಬಟ್ ನಾವು ಏನಾರು ಒಂದು ಮಾಡಬೇಕು ಅಂತೇಳಿ ನನಗೂ ಅನಿಸ್ತು. Because ಕೆಲವು ಮಕ್ಕಳೆಲ್ಲ ಮಧ್ಯೆ ಕೇಳಿದಾಗ, ಇಲ್ಲ ಸರ್ ಕರ್ಕೊಂಬರ್ತಾರೆ ಎಲ್ಲರೂ ನಾವು ಟೂರ್ ಹೋದಾಗ, ಅದು ಒಂದು ಸತಿ ಒಂದು ವರ್ಷದ ಹಿಂದೆ ಎಲ್ಲ ಅನಿಸಿತ್ತು, ಬಟ್ ಆ ಐಡಿಯಾ ಬಂದಿರಲಿಲ್ಲ. ಯಾರಿಗೆ ಕ್ಯಾನ್ಸರ್ ಬಂದಿದೆಯಲ್ಲ ಅವರಿಗೆ ನಿಮ್ಮ ಅನುಭವಗಳನ್ನು ತಗೊಂಡು ಮಕ್ಕಳನ್ನ ಆ ಜಾಗದಲ್ಲಿಟ್ಟರೆ ಏನಾಗುತ್ತೆ ಅಂತ ಹೇಳಿ ಒಂದು ಎರಡು ಮೂರು ತಿಂಗಳ ಹಿಂದೆ ನಾನು ಸುಮ್ಮನೆ ರಿಕ್ವೆಸ್ಟ್ ಮಾಡಿದ್ದೆ. ಅವ್ರು ಪ್ರೋಗ್ರಾಮೇ ಹಾಕ್ಕೊಂಡು ಬಂದುಬಿಟ್ರು. I think it's a very good this thing which we are going to do ಆದಷ್ಟು ಬೇಗ. ಅದಕ್ಕೆ ನಾನು ನಿಮ್ಮಲ್ಲಿ ಏನು ಹಂಚ್ಕೊಳ್ಳೋದು ಅಂದರೆ, ದೇಶ ಪ್ರಗತಿ ಆಗಬೇಕಂದ್ರೆ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು. ಸಮ್ಟೈಮ್ಸ್ ನಾವು ಕೂಡ ಇಲಾಖೆಯಲ್ಲಿ ನಮ್ಮ ಇತಿಮಿತಿಯಲ್ಲಿ ನಾವು ಕೊಡಬೇಕಾಗತ್ತೆ, ಇಂಪ್ರೂವ್ನು ಮಾಡ್ಕೊಳ್ಳುತ್ತೆ. ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಬೇಕಾದಷ್ಟು ಅವಕಾಶಗಳಿದ್ದಾವೆ, ಅದನ್ನು ನಾವು ಮಾಡ್ತಾಯಿದ್ದೀವಿ. ಆದರೆ ಮಕ್ಕಳಿಗೆ ಅವಶ್ಯಕತೆ ಕೊರತೆ ಇವತ್ತು ರಿಸಲ್ಟ್ ಮೂಲಕ ನಾನು ಕೊಡ್ತಾಯಿದ್ದೀನಿ. ಅದಕ್ಕೆ ನನಗೆ ಹೆಮ್ಮೆ ಇದೆ. ಇಷ್ಟು ವರ್ಷ ಯಾಕೆ ಹಿಂದೆ ಮಾಡಲಿಲ್ಲ ನನಗೆ ಅದೆಲ್ಲ ಗೊತ್ತಿಲ್ಲ, ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ. ಹನ್ನೊಂದು ಸಾವಿರ ಮಕ್ಕಳು ಇಂಪ್ರೂವ್ಮೆಂಟಿಗೆ ಎಕ್ಸಾಮಿಗೆ ಹಾಕಿದರು, ಅದರೊಳಗೆ ಆರು ಸಾವಿರ ಮಕ್ಕಳು ಇಂಪ್ರೂವ್ಮೆಂಟ್ ಮಾಡ್ಕೊಂಡಿದ್ದಾರೆ.
ಇದು Asianet news network ಪ್ರಸ್ತುತಿ.